ಹಾ, ಹಂಗ ಸ್ವಚ್ಛಂಗಿ ಗಸ ಗಸ ತಿಕ್ಕು. ಯವ್ವ, ಭಾಳತನ ಇಂತ್ರ ನನ್ನ ಕಾಲ್ ಸೋತ್ ಬರ್ತಾವ, ಇಲ್ಲೇ ಕುಂದಿರ್ತೇನೆ. ಯವ್ವ, ಆ ಕಡೆ ಮೂಲಾಗದು ಐತ್ ನೋಡು, ಒಂದಿಟ್ಟು ತಿಕ್ಕದನ್ನ. ಅಜ್ಜಿ ನಂಗೆ ಬರೋದಿಲ್ರಿ, ಕೈಯೆಲ್ಲ ಉರಿಯಾಕತ್ತಾವ್ರಿ. ಯವ್ವ, ಇದೇನ್ ಯಾರ ಹೇಳ್ಕೊಟ್ಟು ಕಲಿಯೋದೇನ ನೋಡಲ್ಲೇ, ನಿನಗ ಕಣ್ಣಿಗರ ಕಾಣ್ತತೆ ಇಲ್ಲ? ಆ ತಾಟ ಏನೋ ಬಿಡು, ಹೋಗ್ಲತ್ಲಾಗ ಜಲ್ದಿ ಜಲ್ದಿ ಸ್ವಚ್ಛಾಕೋ. ಆ ಡಬ್ರಿ ಪಬ್ರಿ ನೋಡವು, ಡಬ್ರಿ ಕಂಟಕ್ ನೋಡು, ಹಂಗ ತಾಳ್ದಾಗ ಅದು ತಿಕ್ಕು ಒಂದಿಟ್ಟು. ಯವ್ವ, ನಾವು ಮದ್ವೆ ಆಗ ಹೊಸದ್ರಾಗ ನಮ್ಮ ಮನ್ಯಾಗ ಈಗಿನಂಗ ಗ್ಯಾಸ್ ಪಾಸ್ ಇರ್ಲಿಲ್ವಾ, ಒಲಿ ಮೇಲೆ ಅಡ್ಗೆ ಮಾಡ್ತಿದ್ವಿ. ಇಷ್ಟು ಡಬ್ರಿ ನಾವು ಕರ್ರಗ್ ಹಾಕಿದ್ದು. ಹಂಗೇನಾರ ನಿನಗೆ ಇದ್ದಿದ್ರೆ ಏನ್ ಮಾಡ್ತಿದ್ದೇನವ? ಈಗೂ ಎಷ್ಟೊಂದ್ ಮನ್ಯಾಗ ಪಾಪ ಒಲಿನ ಉಪಯೋಗಿಸ್ತಾರ. ಗ್ಯಾಸು ಬಂದಾವ್ ಬಿಡು, ಆದ್ರೂ ಭಾಳ ಜನ ಇರ್ತಾರಲ್ಲ ಆ ಮನ್ಯಾಗ, ಗ್ಯಾಸು ಒಲಿ ಎರಡು ಉಪಯೋಗಿಸ್ತಾರ. ನಾನು ಅದ್ರ ಬರೇ ಮದ್ವೆ ಆಗ ಹೊಸದ್ರಾಗ ಕೂಡಿದ್ ಮನಿನ ಬಾಂಡೆ ಅದು ಭಾಳ ಬರವು, ಜಗ್ಗೆಷ್ಟು ಬಾಂಡೆ ತಿಕ್ತಿದ್ವಿ. ಹೌದ್ರಿ ಅಜ್ಜಿ? ಹ್ಞೂ ಅಯ್ಯವ, ಒಂದು ಮುಂಜಾನಿಂದ ನಮ್ದು ಅಡ್ಗೆ ಮನೆ ಕೆಲಸ ಚಾಲು ಆದ್ರ ಸಂಜೆ ತನ ಅದ ಆಗೋದ್ ನೋಡು. ಮುಂಜಾನೆ ಎದ್ದು ಬೆಳಗ್ಗೆ ಎಲ್ಲಾರು ಬಂದ್ಬಿಡೋರ, ನಾಷ್ಟಕ ಉಪ್ಪಿಟ್ಟು ತಿರುವಿ ಇಟ್ಬಿಡ್ತಿದ್ವಿ. ಆ ಬಳಿಕ ಏನ್ ಮಾಡ್ತಿದ್ವಿ, ಈ ಹುಡುಗರು ನಾಷ್ಟ ಅದು ತಿಂತಿದ್ವಾ, ಮತ್ತ ಸಾಲಿಗೆ ಹೋಗಿದ್ವಲ್ಲ, ಸಾಲಿಗೆ ಹೋಗೋ ಹುಡುಗರ್ಗ ರೊಟ್ಟಿ ಪಲ್ಯ ಅನ್ನ ಸಾರು ಮಾಡಿರ್ತಿದ್ವಿ. ಯಾರ್ಯಾರಿಗೆ ಏನೇನ್ ಬೇಕು ತಗೊಂಡ್ ಹೋಗಿದ್ರು. ನಿಮ್ಮ ಮಾವು ಕೇಳಿ ಎಲ್ಲ ಹೇಳ್ತಾನ. ಮತ್ತೆ ರೀ ಮಾವಾರ್ಗ ನೀವು ದೊಡ್ಡವ ಅಂತೀರಿ, ನಿಮ್ಮ ಮನ್ಯಾಗ ಅವ್ರನ್ನ ಇಟ್ಕೊಳಕ್ ಏನು ಬ್ಯಾಡ ಅನ್ಲಿಲ್ರಿ? ಇಲ್ವಾ, ನಮ್ಮ ಮನ್ಯಾಗ ಯಾರು ಭೇದ ಭಾವ ಮಾಡ್ಲಿಲ್ಲ. ನಮ್ಮ ಮನ್ಯಾಗ ಎಲ್ಲ ಚಲೋ ಇದ್ವಿ ನಾವು. ನಮ್ಮ ಅತ್ತಿ ಮಾವಂತ್ರು ಪಾಪ ನನ್ನ ಮಗ್ಗ ಅಂತ ನಿಮ್ಮ ಮಾವಗ ಭಾಳ ಅಂದ್ರ ಭಾಳ ಪ್ರೀತಿ ಮಾಡೋರು. ನಿಮ್ಮ ಮಾವನು ಹಂಗ ಇದ್ನ, ಮತ್ತ ತಾಯಿ ಇಲ್ಲ ತಬ್ಲಿ ಅಪ್ಪನೂ ಇಲ್ಲ ಅಂತ ಹೇಳಿ ನಾನ ಬೆಳ್ಸಾಕತ್ತಿದ್ನೇವ. ನಮ್ಮ ಅತ್ತಿ ಮಾವ ಏನು ಅನ್ಕೊಲಿಲ್ಲ. ಹೌದೇನ್ರಿ? ಅವ್ರು ಚಲೋ ಇದ್ರ ಅಂತ ಹೇಳಿ ಪಾಪ ನಿಮ್ಮ ಮಾವ ಜೋಪಾನ ಆದ, ಇಲ್ಲ ಅಂದ್ರೆ ಏನ್ ಮಾಡ್ಬೇಕಿತ್ತ ಏನ್ವಾ? ಮತ್ತ ಅವನ್ನ ಬೆಳಸಾಕ್ ನಾನು ಮನಿ ಬಿಟ್ಟು ಹೊರಗೆ ಬರ್ಬೇಕಿತ್ತು. ಹೌದೇನ್ರಿ? ನೀವೆಲ್ಲಾರು ಕೂಡಿದ್ರೇನ್ರಿ ಅಜ್ಜಿ? ಹ್ಞೂ ವಾಯವ. ಮತ್ತ ನಮ್ಮ ಮನ್ಯಾಗ ಅವ್ರ ಅಣ್ಣ ತಮ್ಮಂದ್ರ ಅದಾರಲ್ಲ ಭಾಳ ಜನ ಅವ್ರು, ಮತ್ತ ಅವ್ರ ಮಕ್ಕಳು ಅವರು ಇವರು ಅಂದ್ ಕೂಡ್ಲೆ ಮನ್ಯಾಗ ಏನ ಇಲ್ಲ ಅಂದ್ರು ಒಂದ್ ಇಪ್ಪತ್ತು ಇಪ್ಪತ್ತೈದು ಮಂದಿ ಇದ್ವಿ ನೋಡು. ಮುಂಜಾನೆ ಈ ಹುಡುಗರು ಸಾಲಿಗೆ ಹೋಗವ, ಮತ್ತ ಹೊಲ ಮಾಡೋರು ಹೊಲಕ್ಕೆ ಹೋಗಿದ್ರಲ್ಲ, ಅವ್ರಿಗೆ ಮತ್ತೆ ಅಡಿಗೆ ಅದು ಕಟ್ಬೇಕಿತ್ತು, ಹೊಲದಾಗ ಆಳುಗಳಿಗೆ ಅಡಿಗೆ ಕಟ್ಬೇಕಲ್ಲ. ಯವ್ವ ಏನ್ ಕೇಳ್ತಿ, ಅದ್ರಾಗ ಹೈನ್ ಒಂದಿತ್ತ, ಇವು ಹಾಲು ಕರಿಯೋದು, ಅವು ಸ್ವಚ್ಛ ಮಾಡೋದು, ಹುಲ್ ತಿನ್ಸೋದು, ಕೊಡ್ಗಿನೆಲ್ಲ ಸ್ವಚ್ಛ ಮಾಡ್ಬೇಕಿತ್ವ. ಏನು ಎಷ್ಟು ಕೆಲಸ ಅಂತಿದ್ದಿ, ಏನ್ ಮಾಡವೇ ಇಲ್ಲ ಅನ್ನೋರ್ಗತೆ ಇರ್ತಿದ್ವವ. ಅದಕ್ಕೆ ನಾವ್ ಇಷ್ಟು ಗಟ್ಟಿರೋದೀಗ. ಮತ್ತ ದೋಸೆ ಪಡ್ಡು ಇಡ್ಲಿ ಮಾಡಿದ್ರ ಯವ್ವ ಒಬ್ರು ಅದಕ್ಕೆ ಕುಂತ್ ಬಿಡೋದು. ಅಯ್ಯೋ, ಇಡೀ ದಿವಸ ಅದ್ರಾಗ ಹೋಗಿತ್ತೇನ್ರಿ. ಏನ್ ಕೇಳ್ತಿದ್ದಿ, ಒಬ್ರು ಅವು ದೋಸೆ ಪಡ್ಡು ಇದ್ರ ಹಾಕಕ್ ಕುಂದಿರ್ತಿದ್ವಿ, ಇನ್ನೊಬ್ರು ತಾಟ್ನೆ ಹಾಕಿ ಹಾಕಿ ಎಲ್ಲಾರ್ಗು ಕೊಟ್ಟು ಬರೋರವ. ಬರೀ ನಾಷ್ಟದ ಮೇಲೆ ಮುಗ್ಸಂಗಿಲ್ಲಲ್ಲವ, ಮತ್ತೆ ಹೊಲಕ್ಕ ರೊಟ್ಟಿ ಅದು ಕಟ್ಬೇಕಿರ್ತಿತ್ತು, ಮತ್ತೆ ಮಧ್ಯಾಹ್ನ ಊಟಕ್ಕೆ ಕೊಡ್ಬೇಕಿತ್ತಲ್ಲ. ಹಂಗಾಗಿ ಏನ್ ಮಾಡ್ತಿದ್ವಿ, ಮತ್ತೊಬ್ಬಕ್ಕೆ ಏನ್ ಮಾಡ್ತಿದ್ಲು, ಅಡ್ಗೆ ನಿಲ್ತಿದ್ಲು. ಒಮ್ಮೆಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ಒಟ್ಟಿಗೆ ಬಾಂಡೆ ತಿಕ್ಕಕ್ ಹೋಗ್ಬಿಡ್ತಿದ್ವಿ. ಅಂದ್ರ ಒಬ್ರು ತಿಕ್ಕಿ ಒಬ್ರು ತೊಳ್ಕೊಂತಿದ್ವಿ, ಮತ್ತೆ ಒಗ್ಯಾಣ ಮಾಡೋರು ಅರ್ಬಿ ಒಗ್ಯಾರೊಬ್ರು, ಹಿಂಡಿನ್ ಕೊಡೋರೊಬ್ರು ಮ್ಯಾಲ ಹೋಗಿ ಆರ್ ಹಾಕ್ ಬರ್ತಿದ್ವಿ. ಅಯ್ಯೋ, ಇಷ್ಟೆಲ್ಲ ಕೆಲಸ ಮಾಡ್ತಿದ್ರಿ ಅಜ್ಜಿ, ಯಾಕೆ ಕೆಲಸದವ್ರು ಇಟ್ಕೊಂಡಿದ್ದಿಲ್ರಿ? ಹೋಗಯ್ಯವ, ಕೆಲಸದವ್ರು ಇಟ್ಕೊಂಡ್ರೆ ನಮ್ಮ ಮನೆಗೆ ಅಲ್ಲಿ ಪುರಟಾಬಕು, ಯಾರು ಬಂದ್ರು ಒಂದ ದಿವಸಕ್ಕೆ ಓಡೆ ಹೋಗಿದ್ರು ನಮ್ಮ ಮನೆ ಕೆಲಸ ನೋಡಿ ಹಂಗಿತ್ತು. ಮತ್ತೆ ಹಂಗಾಗಿ ನಾವು ಇಷ್ಟರು ಕೆಲಸ ಹಂಚ್ಕೊಂಡ್ಬಿಟ್ಟಿದ್ವಿ, ಒಂದೊಂದ್ ದಿವಸ ಒಬ್ಬೊಬ್ರದ್ದು ಅಂತಂದೇಳಿ ಪಾಳೆ ಹಾಕೊಂಡು ಅದ್ರ ಪ್ರಕಾರ ಮಾಡ್ತಿದ್ವಿ. ಆಮೇಲೆ ಈ ದೋಸೆ ಪಡ್ಡು ಹುಡೋದು ಸೋಮಾರನ ಹಾಕೊಂತಿದ್ದೀವ, ಯಾಕಂದ್ರ ಹೊಲಕ್ಕದು ಹೋಗೋರು ಇರಂಗಿಲ್ಲ ನೋಡವಾಗ. ಹೌದ್ರಿ, ಸೋಮವಾರ ಹೊಲಕ್ಕೆ ಹೋಗಂಗಿಲ್ರಿ? ಅಂದ್ರ ಸೋಮವಾರ ಎತ್ತಿನ ಮೈದು ತೊಳಿತಾರ, ಆಮೇಲೆ ಅವತ್ತ ಹೋಗಂಗಿಲ್ವ, ಅವತ್ತೊಂದ್ ದಿವಸ ರೆಸ್ಟ್. ಹಂಗಂತೇಳಿ ನಮ್ಗೇನ್ ರೆಸ್ಟ್ ಇರ್ಲಿಲ್ಲವ, ಮನೆ ಕೆಲಸ ಮಾಡ್ಬೇಕಿತ್ತು, ಮಾಡ್ತಿದ್ವಿ ಹೆಂಗೆಂಗೋ.
ಕೂಡಿದ ಮನಿನ ಹೊಂದಾಣಿಕೆ ಮಾಡ್ಕೊಂಡು ಹೊಕ್ಕಿದ್ವಿ. ಹ್ಞೂ, ಮಾತು ಬರೀ ಕೇಳೋದಲ್ಲ, ತಿಕ್ಕೊಂತ ಕೆಲಸ ಮಾಡ್ಬೇಕು. ಕಿವಿ ಕೇಳ್ತಿರ್ಬೇಕು, ಕೈ ಕೆಲಸ ಮಾಡ್ತಿರ್ಬೇಕು. ಹ್ಞೂ ರೀ ಅಜ್ಜಿ. ಜಲ್ದಿ ಜಲ್ದಿ ಬಾಂಡೆ ತಿಕ್ಕ, ನಾಷ್ಟ ಆದ್ಮೇಲೆ ಮತ್ತೊಂದು ಗಜ್ಜ ಬಾಂಡೆ ಕೊಡ್ತಾವ, ಅವನ್ನ ಒಬ್ರು ತಿಕ್ಕಿ ಒಬ್ರು ತೊಳ್ಕೊಂಬರ್ರಿ. ನೀವು ಒಬ್ಬಾಕೀಗ ಭಾಳ ಆಕೇತಿ. ಏನ್ರಿ ಅಜ್ಜಿ, ನಾಷ್ಟ ಆದ್ಮೇಲೂ ಬಾಂಡೆ ತಿಕ್ಬೇಕ್ರಿ? ಹ್ಞೂ ಅಯ್ಯವ, ಬಡ ಬಡ ಒಬ್ರು ತಿಕ್ಕಿ ಒಬ್ರು ತೊಳ್ಕೊಂಬಂದ್ರೆ ಎಷ್ಟೊತ್ತಿನ ಕೆಲಸ. ಈಗ ಆಕಿ ಒಳಗೆ ನಾಷ್ಟ ಮಾಡಕತ್ತಾಳ, ಅದಕ್ಕೆ ನಿನಗ ತಿಕ್ಕವ ಅಂತ ಹಚ್ಚಿದ್ದು. ಎಲ್ಲ ತಿಕ್ಕಿ ತೊಳ್ಕೊಂಡು ಹೋದಂದ್ರ ಆಮೇಲೆ ನಾಷ್ಟದೇನು ಭಾಳ ಇರಂಗಿಲ್ಲ, ಸ್ವಲ್ಪ ಇರ್ತಾವ. ಅವ್ನ್ ತಿಕ್ಕಿ ಒಳಗಿಟ್ಟು ಬಂದಕಿನ ಹಂಗ ಎಲ್ಲಾರ್ದು ಜಳಕಾಗಿರ್ತೈತಿ, ಒಗ್ಯಾಣ ಮಾಡ್ಬಿಡು. ಏನ್ರಿ ಅಜ್ಜಿ, ಒಗ್ಯಾಣನು ಮಾಡ್ಬೇಕ್ರಿ? ಹ್ಞೂನ್ವಾ, ಮಾಡ್ಬೇಕು. ಯಾಕ ನಿಮ್ಮ ಮನೆ ಕೆಲಸ ನೀ ಮಾಡ್ತಿ ಹೌದಲ್ಲ, ಅಷ್ಟ್ಯಾಕೆ ಬೇಸರ ಮಾಡ್ಕೊಂತಿದ್ದಿ? ಅಂದ್ರೆ ಇಷ್ಟು ದಿವ್ಸ ನೀ ಇದೇನು ಮಾಡೇ ಇಲ್ಲೇನ? ಇಲ್ರಿ ಅಜ್ಜಿ, ಹುಟ್ಟದಾಗಿಂದ್ರ ಒಟ್ಟ ಮಾಡೇ ಇಲ್ಲ ಇವತ್ತ. ಮತ್ತ ಪಾಪ ಸೀತಾ ಒಬ್ಬಕ್ಕೆ ಮಾಡ್ತಿದ್ಲಲ್ಲೇನ? ಹ್ಮ್ ಹೌದ್ರಿ, ಪಾಪ ಎಷ್ಟು ಕೆಲಸ ಆಕಿತ್ತು ಈಗ ಗೊತ್ತಾಗಕತ್ತೈತ್ ನಂಗೆ. ಮತ್ತ ಇಷ್ಟ್ರದ್ದು ಒಗ್ಯಾಣ, ಬಾಂಡೆ, ಕಸ ಪರ್ಶಿ, ಮನ್ಯಾಗ ಅಡಿಗಿ ದರೊಂದು ಅದ ಮಾಡ್ತೈತ ಹುಡುಗಿ. ನೀ ನೋಡಿದ್ರ ಸುಮ್ಮನೆ ಅಡ್ಡಾಡ್ತಿದ್ದೆ ಅಂತ ಹೌದಾ? ತಗೋ ಈಗ ಮಾತು ಬಾಳ್ ಬೇಡ, ಬಾಂಡೆ ತಿಕ್ ನಾಷ್ಟ ಮಾಡಿ ಒಗ್ಯಾಣ ಮಾಡುವಂತಿ. ಬೇಕಂದ್ರ ಬಾಂಡೆ ತಿಕ್ಕೋದ್ ಸೀತಾಗ ಹೇಳ್ತೇನೆ. ಹ್ಞೂ ರೀ, ಚಂದಾಗಿ ತಿಕ್ಕಿ ತೊಳ್ಕೊಂಡು ಒಳಗಿಟ್ಟು ಬಾ, ಬರ್ತೇನೆ ಈಗ ನಾ ಒಂದೀಟ ಐದ ನಿಮಿಷ. ನಿಮ್ಮ ಅಜ್ಜ ಏನ್ ಮಾಡಕತ್ತ ನೋಡ್ ಬರ್ತೇನೆ. ಎದ್ದಿದ್ರ ಚಾದು ಕೊಟ್ಟು ಬರ್ತೇನೆ ಏನ? ಹ್ಞೂ ರೀ. ಎಂತ ಗತಿ ಬಂತಪ್ಪ ನನಗೆ. ಆಕಿ ನಮ್ಮ ಮಮ್ಮಿ ಎಲ್ಲರೂ ಹೋಗಿರ್ಬೇಕು, ಎದ್ದಾಗಿನ ಚೂಟು ಏನು ಕಂಡೇ ಇಲ್ಲ. ಆಕಿ ಯಾರ ರಾಧಮ್ಮ ಅಂತ, ರಾಧಮ್ಮ ಎಲ್ಲದಾಳ ಏನ ಯಾರಿಗೆ ಗೊತ್ತು. ಹ್ಞೂ ಅವತ್ತ ಬರ್ತೇನೆ ಅಂದ್ಲು, ಇನ್ನೂ ಬಂದಿಲ್ಲ. ಆಕಿ ಬಂದ್ರ ಆಕಿಗಾರ ಹಚ್ಚಿಸಿ ಆರಾಮ್ ರೆಸ್ಟ್ ತಗೊಳಕ್ ಬರ್ತೈತೆ ಅನ್ಕೊಂಡ್ರ ಅದು ಬಂದೇ ಇಲ್ಲ. ಯಾಕೆ ಈ ಮುದುಕಿದೇನು ಭಯ ಆಗವಲ್ದಲ್ಲ, ಎಲ್ಲೈತಿ ನೋಡೋಣ. ಹ್ಞೂ ಎಲ್ಲೂ ಕಾಣುವಲ್ದು, ತಡಿ. ಪ್ರೀತಿ ಅಂತ ಕರೆ ಐತಾ ಇಲ್ಲ ನೋಡೋಣ. ಯವ್ವ ಮಗಳ, ಮಮ್ಮಿ ನೋಡಿಲ್ಲೇ ನನ್ನ ಕತಿ. ಯವ್ವ ಏನು ಇದು, ನಮ್ಮ ಮಾವನ ವಾಸಿ ಇತ್ತು ಮಮ್ಮಿ, ಸುಮ್ಮನೆ ಬೀಳಿಸಿ ತಪ್ಪು ಮಾಡಿದ್ವಿ ಏನ. ನಮ್ಮ ಮಾವರ ಒಂದಿಟ್ಟು ಅವಾಗ ಇವಾಗ ಸೀತಾಗ ಹೇಳ್ಕೊಡ್ತಿದ್ರು, ಆಕಿಗೂ ಸೀತಾಗ ಏನಾರ ಒಂದಿಟ್ಟು ಪುಸ್ಲಾಯ್ಸಿದ್ರ ಕೆಲಸ ಮಾಡ್ಕೊಡ್ತಿದ್ಲ ಏನ. ಇದು ಒಳ್ಳೆ ಕತಿ ಬಂತು ಯವ್ವ ನಮಗ. ಅಯ್ಯ ಹುಡುಗಿ, ಇಷ್ಟಕ್ಕೆಲ್ಲ ಹೆದರ್ತಾರನ, ಸುಮ್ನಿರು, ನಾ ಮಾಸ್ಟರ್ ಪ್ಲಾನ್ ಮಾಡಕತ್ತೇನಿ. ನೀ ಮಾಸ್ಟರ್ ಪ್ಲಾನ್ ಮಾಡೋದ್ರಾಗ ಅದಿ ತಗೋ, ಅಲ್ಲಿವರೆಗೂ ನಂದು ಪಿಕ್ಚರ್ ಬಿಡಾತೈತಿ. ಅದಂಗ ಆಕಿ ಈಕಿ ಬರ್ತಾಳಂದಿದ್ದಲ್ಲವ, ಅದ್ಯಾರ ರಾಧಮ್ಮ ಈ ಎಲ್ಲ ದಳಕಿ ಏನಕ್ಕಿನ್ನೇನ ಊರಿಂದ ಕರ್ಕೊಂಬರ್ಬೇಕಾ ಹೆಂಗ ನೀ? ಯವ್ವ ಅದನ್ನ ಹೇಳಕ್ಕ ಬಂದಿದ್ದೆ. ಏನ್ ಕೇಳ್ತಿ ಮುದುಕಿದ, ಮುಂಜಾನೆನ ಬಂದಿದ್ಲಕಿ ರಾಧಮ್ಮ. ಹೌದ್ ಮಮ್ಮಿ, ಮತ್ ಸೇರ್ಸ್ಕೋಬೇಕ ಬೇಡ ಕೆಲ್ಸಕ್ಕ? ಏನಾತ ಸೇರ್ಸ್ಕೊಂಡ್ರೆ ಇಲ್ಲ ಬ್ಯಾಡ ಅಂತ ಹೇಳ್ತು. ಅಲ್ಲ, ಮಗಳಿಲ್ಲಿ ಇಷ್ಟು ಕಷ್ಟ ಪಡಾಕತ್ತಾಳ, ಕೆಲಸಕ್ಕೆ ಬಂದ್ರ ಬ್ಯಾಡ ಅಂತ ಹೇಳಿ ಕಳ್ಸಾತಿದ್ಯೇನ? ನಿಂಗೂ ನಾ ಕೆಲಸ ಮಾಡ್ದ ಬೇಕಾಗಿತ್ ಕಾಣ್ತತಿ, ಅದಕ್ಕೆ ಬ್ಯಾಡ ಅಂತ ಹೇಳಿ ಕಳ್ಸಿದಿ. ಇರ್ಲಿ ತಗೋ, ಮಗಳ ಮೇಲೆ ಎಷ್ಟು ಪ್ರೀತಿ ಅಂತ ಹೇಳಿ ಗೊತ್ತಾತು. ಅಯ್ಯ ಹೋಗಯವ್ವ, ಒಂದಿಟ್ಟು ನನ್ನ ಮಾತ್ರ ಕೇಳಿಸ್ಕೊ ಇಲ್ಲೇ. ಅದು ಆಕಿ ಬರೋದ್ ಬಂದಾಳ ಮುಂಜ್ ಮುಂಜಾನೆ ಮುದುಕಿ ನಿಂತಿತ್ತಲ್ಲ ಹೊರಗ, ಮುದುಕಿ ನಿಮ್ಮ ಅತ್ತಿ ಇಬ್ರು ನಿಂತಿದ್ರು. ಏನ ಬಾಯಾಕತ್ತಲ್ಲ ಅಂತ ಹೇಳಿ ಹೊರಗೆ ನೋಡಿದ್ರ ಈಕಿ ಬಂದಾಳವ ಯವ್ವ. ಅದೇನ ಎರಡು ದಿವಸದಿಂದ ಏನೋ ಕೆಲಸ ಇತ್ತಂತ ಇವತ್ತು ಬಂದಾಳಂತ. ಹೋಲಿ ಬಿಡತ್ಲಾಗ ಅಂತ ಹೇಳಿ ನಾ ಹಚ್ಕೊಳಕ್ ಹೊಂಟ್ರ ನಿಮ್ಮ ಅಜ್ಜಿ ಅದಾಳಲ್ಲ ಆಕಿ ಗುಂಡಾನಿ. ಏನು ಗುಂಡಾನಿ ಅಜ್ಜಿನ? ಹ್ಮ್ ಅದ ಮುದುಕಿನ ಬ್ಯಾಡ ಅಂತ ಹೇಳಿ ಕಳ್ಸ್ಬಿಡ್ತು. ಮತ್ತೆ ಯಾವಾಗಾರ ಬೇಕಾತಂದ್ರೆ ಹೇಳಿ ಕಳ್ಸಿ ತಗೋವ, ಈಗ ಸದ್ಯಕ್ಕೆ ಬ್ಯಾಡ ಅಂತ ಹೇಳಿ ಕಳ್ಸಿದ್ಲು. ಹೋಗ್ಲಿ, ಮುಂದಿನ ವಾರ ಬರಕ್ ಹೇಳ್ಬೇಕಿತ್ತು. ಆ ಇನ್ನ ಏನಾರ ಫೋನ್ ಹಚ್ಚಿದ್ರಕ್ಕಿ ಫೋನ್ಯಾಗ ನನಗ ಬಡಗಿ ತಗೊಂಬರ್ತಾ. ಯಾಕ ಏನಾತ? ಈ ಗುಂಡಾನಿ ಅಜ್ಜಿ ಐತಲ್ಲ, ಬಾಯಿಗೆ ಸಿಕ್ಕಂಗೆ ಏನಾನ ಹೇಳಿ ಕಳಿಸ್ತಕೀಗ. ಅದಕ್ಕಿ ನಿಮ್ಮ ಮನಿನೂ ಬೇಡ, ನಿಮ್ಮ ಸಹವಾಸನೂ ಬೇಡ, ನಿಮ್ಮ ಮನೆಗೆ ಯಾರು ಬಂದು ಕೆಲಸ ಮಾಡ್ತಾರ ಹೋಗ್ರಿ ಅಂತಂದೇಳಿ ಬಾಯಿ ಬಾಯ್ಕೋತ ಹೋದ್ಲು. ಹೌದಾ, ಹಂಗಾರ ಆಕಿನೂ ಸಿಗಂಗಿಲ್ಲ. ಇಲ್ಲ ಈ ಮುದ್ಕಿಗ ಸರಿಯಾದ ಪ್ಲಾನ ಮಾಡ್ತೇನೆ, ತಲೆ ಕೆಡ್ಸ್ಕೊಬೇಡ. ನೀ ಪ್ಲಾನ್ ಮಾಡೋ ತನಕ ನನ್ನ ಕತೆ ಹೇಳಿಲ್ಲ. ಹ್ಞೂ ಮತ್ತೇನಾರ ಬೇಕಾತಂದ್ರ ಸೀತಾಗ ಹೇಳ್ರಿ, ಕೊಡ್ತಾ. ಯವ್ವ ಆ ಮುದ್ಕಿ ಬಂತು, ನಾ ಹೋಕ್ಕೇನೆ. ನೋಡ್ ನಮ್ಮ ಮಮ್ಮಿ ಇಷ್ಟತನ ಇಲ್ಲಿ ನಿಂತಿದ್ಲು. ನಾ ತಿಕ್ಕಿಟ್ಟಿದ್ದ ಬಾಂಡೆನಾರ ಒಂದಿಟ್ಟು ಕೈ ಆಡ್ಸಕರ ಆತನಕೀಗ. ಒಂದೀಟು ತಲೆ ಹೊಳಿಲಿಲ್ಲ ನೋಡಕಿ. ಒಂದಿಟ್ಟು ತೊಳೆದಿಟ್ಟಿಲ್ಲ ಅಂದ್ರೆ ನನಗೆ ಹೆಲ್ಪ್ ಆಗೋದು. ವಾ ಮುಂಜಾನಿಂದ ನೆಲ ಒರೆಸಿ ಬಾಂಡೆ ತಿಕ್ಕೋ ತನಕ ಕೈಯೆಲ್ಲ ಮಾತಾಡಕತ್ತಾವ. ಪ್ರೀತಿ ಆತಿಲ್ವಾ? ಆತ್ರಿ ಅಜ್ಜಿ, ಎತ್ತಿಟ್ಟು ಬರ್ತೇನೆ, ಒಳಗಿಟ್ಟು ಬರ್ತೇನೆ ತಗೋರಿ. ಹ್ಞೂ ನಡಿವಾ, ನಾಷ್ಟ ಆಗೈತಿ, ತಿಂದು ಮುಂದಿನ ಕೆಲ್ಸಕ್ಕೆ ಹತ್ತುವಂತಿ. ಹ್ಞೂ ರೀ. ಹ್ಞೂ ಒಳಗಿಟ್ಟು ಬಾ, ನಾ ಇಲ್ಲಿ ನೀರದು ಹಾಕಿ ಬರ್ತಾನಂತ. ಹ್ಞೂ ರೀ. ಅವ್ವ ರಗಡ್ ರಗಡ ಆತ್ ನಂಗೆ.
ಅತ್ತಿರಿ, ಹೊತ್ತಾತ, ನಾಷ್ಟ ಮಾಡಕ್ ಬರ್ರಿ.
ಆತ್ವಾ, ಆಕಿನೂ ಬಾಂಡೆ ತಿಕ್ಕಿದ್ಲ, ಒಳಗಿಟ್ಟು ಬರಕ್ ಹೋದ್ಲ. ನಾ ಒಂದಿಟ್ಟು ಇಲ್ಲಿ ನೀರು ಹಾಕಿ ಬಂದ್ರ ಆತಂತ ಹೇಳಿ ನಿಂತಿದ್ದೆ ನೋಡು.
ಏನ್ರಿ, ಪ್ರೀತಿ ಬಾಂಡೆ ತಿಕ್ಕಿಲ್ಲ?
ಹ್ಞೂ ಕೆಲಸ ಹಚ್ಚೋ ಕ್ರಮದಾಗ ಹಚ್ಚಿದ್ರೆ ಎಲ್ಲಾರು ಕೆಲಸ ಮಾಡ್ತಾರ. ನಿನ್ನಂಗ ಹೇಳ್ದಂಗೆ ಕೇಳ್ಕೊಂತ ಹೋದ್ರ ನಮ್ಮನ್ನ ಕುಣಿಸ್ತಾರ. ಈಗ ನೋಡಿ ಮುಂದೆ ಆಕಿಗ ಒಗ್ಯಾಣ ಮಾಡಿಸ್ತೇನೆ.
ಅಯ್ಯೋ ಪಾಪ ಬಿಡ್ರಿ ಅತ್ತಾರ, ಒಂದ ದಿವಸಕ್ಕೆಲ್ಲ ಕೆಲಸ ಮಾಡಿ ಮೈಕೈ ನೋವು ಬಂದಿತ್ತು.
ಇರ್ಲಿ ಇರ್ಲಿ, ಕೆಲಸ ಮಾಡಿದ್ರೆ ಏನ್ ಆಕೇತ ಅನ್ನೋದು ಅರಿವು ಆಗ್ಬೇಕು ಅವ್ರಿಗೆ. ಅಂದಾಗ ಇನ್ನೊಬ್ರು ಕೆಲ್ಸಕ್ಕೆ ಅಳಹಳಿಸೋದಿಲ್ಲ. ನೀ ಏನಾರ ಹೆಚ್ಚು ಕಮ್ಮಿ ಮಾಡ್ದಂದ್ರೆ ನಿನ್ನ ನಿನ್ನ ಸೊಸಿನ ಕುಂದ್ರಸ ನೋಡ್ ಕೆಲ್ಸಕ್ಕೆ.
ಬ್ಯಾಡ್ರಿಪ್ಪ, ಮೊದ್ಲ ನನ್ಗ ನಡಾದು ನೋವಾಕತೈತಿ, ಕೆಲಸ ಮಾಡಿದ್ರೆ ಮುಗೀತ್ ನನ್ ಕತಿ ಅಷ್ಟ.
ಬ್ಯಾಡ ಹೋದಲ್ಲ, ತುಟಿ ಪಿಟ್ಟು ಕಂದ್ಲಾರ್ದಂಗ ಸುಮ್ಮನಿರು. ನಾ ಏನೇನ್ ಕೆಲಸ ಮಾಡಿಸ್ತೇನೆ ಆಕಿನ ಕಡೆ ಕಂಡಿಯ ಇಲ್ಲ ಅನ್ನೋರ್ ಕತೆ ಸುಮ್ಮನಿರ್ಬೇಕು.
ಆತ್ರಿ, ಇರ್ಲಿ ತಗೋರಿ ಅತ್ತಿ, ನಾ ಅದನ್ನೆಲ್ಲ ತೆಗೆದಿಟ್ಟು ಬರ್ತೇನಂತ, ನೀವು ಒಳಗೆ ಹೋಗ್ರಿ ನಾಷ್ಟ ಮಾಡಿ ಬರ್ರಿ.
ಅಥವಾ
ಹ್ಮ್, ಇನ್ನೂ ಏನೇನ್ ನೋಡ್ಬೇಕು ಏನೋ ಈ ಕಣ್ಣಾಗ.
ಯಪ್ಪ ಮಗನ, ಈಗ ಹೆಂಗ ಅನಸುತ್ತಪ್ಪ ನಿಂಗ? ಒಂದೀಟರ ಆರಾಮ ಅನ್ಸತ್ತಿಲ್ಲ?
ಹ್ಞೂ ದೊಡ್ಡಪ್ಪ, ಈಗೆಲ್ಲ ಒಂದಿಟ್ಟು ಆರಾಮಾಗೈತಿ. ರೆಸ್ಟ್ ಹೇಳ್ಯಾರಲ್ಲ, ಅದಕ್ಕೆ ಸುಮ್ಮನೆ ಮಕ್ಕೊಳಕತ್ತೇನಿ. ಇಲ್ಲ ಅಂದಿದ್ರೆ ಅಡ್ಡಾಡಕ್ಕೆ ಹೋಗಿದ್ದೆ ನೋಡು.
ಇಲ್ಪ ಇರ್ಲಿ ತಗೋ, ಮತ್ತ ಅವ್ರು ಹೇಳ್ದಂಗ ಕೇಳ್ದಂದ್ರ ನಾಳೆ ಮುಂದೆ ಅಡ್ಡಾಡಕ್ ಅದು ಚಲೋ ಆಕೇತಿ. ಅವು ನೋವು ಹೊರಗ್ ಕಾಣಂಗಿಲ್ಲ, ಇನ್ನೂ ಒಳಗಿರ್ತಾವು. ಈಗ ಹೋದಂಗ ಅನ್ಸುತ್ತ. ನೀ ಒಂದಿಟ್ಟು ಜಾಸ್ತಿ ಅಡ್ಡಾಡೋದು, ವಜ್ಜಿ ಅದು ಎತ್ತೋದು ಮಾಡಿದ್ರ ಮತ್ತೆ ಮುಂದಕ್ಕೆ ಅದು ಬರ್ತಾವ, ಅದಕ್ಕ ರೆಸ್ಟ್ ಹೇಳ್ತಾರ.
ಅದಕ್ಕೆ ದೊಡ್ಡಪ್ಪ ನಾನು ಸುಮ್ಮನೆ ರೆಸ್ಟ್ ತೊಗೊಳತ್ತಿದ್ದು.
ನಾಷ್ಟ ಆತೇನ್ಪ?
ನಂದು ಆತು ದೊಡ್ಡಪ್ಪ, ನಾಷ್ಟಾನು ಆತು, ಗುಳ್ಗಿನೂ ತೊಗೊಂಡೆ. ನಿಂದಾತನ?
ಆತ್ಪ, ನಿನ್ ಸೊಸಿ ಉಪ್ಪಿಟ್ಟು ಮಾಡಿದ್ಲ, ತಿಂದು ಚಾ ಕುಡ್ದೆ. ಆದ್ರೂ ನಮ್ಗ ರೊಟ್ಟಿ ಇಲ್ದ ಬಗೆ ಹರಿಯೋದಿಲ್ಪ. ನನಗೂ ರೊಟ್ಟಿನ ಬೇಕು ದೊಡ್ಡಪ್ಪ. ಯಾವಾಗಾರ ಒಮ್ಮೆ ಪಾಪ ಅದಕ್ಕೂ ಬ್ಯಾಸರ ಆದ್ರ ಉಪ್ಪಿಟ್ಟು ಮಾಡಿರ್ತಾ. ಏ ಇರ್ಲಿ ತಗೋಪ, ಏನ್ ಆಗಂಗಿಲ್ಲ. ಮಧ್ಯಾಹ್ನಕ್ಕ ರೊಟ್ಟಿ ಮಾಡಿಸ್ಕೊಡ್ತೇನೆ ಅಂತ ತಗೋ. ಇಲ್ಲ, ನಿನ್ ಸೊಸಿ ಹೇಳಿದ್ಲು ಈಗ ರೀ ಹೊತ್ತಾಗ್ಬಿಡ್ತೀರಿ ಇವತ್ತ, ಹಂಗಾಗಿ ಉಪ್ಪಿಟ್ಟು ಮಾಡೇನಿ, ನಿಮ್ಗ ಮಧ್ಯಾಹ್ನ ಒಂದಂದ್ರ ರೊಟ್ಟಿ ಪಲ್ಯ ಮಾಡ್ಕೊಟ್ಬಿಡ್ತೇನೆ ಅಂದಾಳ. ಆ ತಗೋಪ, ನಂಗೂ ಹಂಗ ಒಂದಿಟ್ಟು ಬ್ಯಾಸರ ಆತು, ಅಡ್ಡಾಡ್ಕೊಂಡ್ ಬರ್ತೇನೆ. ಹ್ಞೂ ದೊಡ್ಡಪ್ಪ. ಚೆನ್ನಿ, ನಾ ಹಂಗ ಒಂದಿಟ್ಟು ವಾಕಿಂಗ್ ಹೋಗಿ ಬರ್ತೇನೆ.
ಹ್ಞೂ ರೀ, ಹೋಗ್ಬರ್ರಿ ಹಂಗಾರ.
ದೊಡ್ಡವ, ನಾಷ್ಟ ಆತೇನ?
ಆತ್ಪ ಯಪ್ಪ, ನಾಷ್ಟಾನು ಆತು. ಹಂಗ ನಿನ್ನ ಸೊಸಿ ಕೈಯಾಗ ಮುಂಜಾನಿಂದ ಕೆಲಸ ಮಾಡ್ಸಿದೆ ನೋಡು.
ನನ್ ಸೊಸಿ ದಿನಾನು ಮಾಡ್ತತಲ್ಲ.
ಸೀತಾ ಅಲ್ಪ ಯಪ್ಪ, ಪ್ರೀತಿ.
ಏನು ಆ, ಪ್ರೀತಿ ಮನಿ ಕೆಲಸ ಮಾಡಿದ್ಲಾ? ಏನನ್ ಮಾಡಿದ್ಲು ದೊಡವ, ಒಂದಿಟ್ಟು ಹೇಳು.
ಮುಂಜಾನೆದು ಪರ್ಸಿ ಒರ್ಸಾಕ್ ಹಚ್ಚಿದ್ನ ಆಕೀಗ, ಹಂಗ ಒಂದಿಟ್ಟ ಬಾಂಡೆ ಇದ್ದು ತಿಕ್ಕ್ಯಾಳ. ಈಗ ನಾಷ್ಟ ಮಾಡಿದ್ಲಂದ್ರ ಒಗ್ಯಾಣ ಕರಿತಾನಕಿನ್.
ಹ್ಮ್ ಮಾಡಿದ್ಲಾ?
ಹ್ಮ್ ಮಾಡ್ದ ಬಿಟ್ಟನ ನಾನು.
ಮತ್ತ ಅರ್ಬಿ ಅದು ಒಗಿತಾಳಂತ?
ಒಗಿಬೇಕಂತ ಹೇಳೇನಿ. ಆಕೀಗ ಹಂಗ ಪುಸ್ಲಾಯಿಸಿ ಒಂದಿಟ್ಟು ಕೆಲ್ಸಕ್ಕೆ ಹಚ್ಚೇನಿ. ಬೈಯದ್ ಗಿಯದು ಮಾಡಿದ್ರೆ ನಡೆಯೋದಿಲ್ಲ ಇವ್ರ ಹತ್ರ. ಅದಕ್ಕೆ ಯಾವ ಯಾವ ಅನ್ಕೋತ ಕೆಲಸ ಮಾಡ್ಸಾತೇನಿ. ನಿನ್ ಸೊಸಿ ಏನ್ ಕಲ್ಸಾಳೋ ಏನೋ, ಒಂದಿಟ್ಟು ಉಪಯೋಗ ಇಲ್ಪ ನಿನ್ ಹೆಂಡತಿ.
ಏನ್ ಬೇ ದೊಡವ, ಸೊಸಿ ಅಂತೀಯಲ್ಲ, ಪಾಪ ನಮ್ ಸೀತಾ ಏನಾರು ಕಲಿಸ್ತಾಳೆ ನಕ್ಕೀಗ.
ಹೋಗಯಪ್ಪ, ನನ್ನ ಸೊಸಿ ಅನ್ನಕ್ ಹೋಗಿ ನಿನ್ ಸೊಸಿ ಅಂದೆ ಬಿಡು, ಹೋಲಿ ನಿನ್ ಹೆಂಡತಿ. ಹ್ಞೂ ಆ ತಗೋ, ನೀವು ಒಂದಿಟ್ಟು ರೆಸ್ಟ್ ತಗೋ, ಆಮೇಲೆ ಬರ್ತಾನಂತ.
ದೊಡವ, ಯಾಕ ನಂಗೂ ಒಂದಿಟ್ಟು ಬ್ಯಾಸ್ರಾಗ ಆಕತೈತಿ, ಹಂಗ ಹೊರಗ ವಾಕಿಂಗ್ ಮಾಡ್ಲೆ ಹಾಲ್ನಾಗ.
ಬಾರ್ಪ, ಏನು ತ್ರಾಸಿಲ್ಲ ಅಂದ್ರೆ ಅಲ್ಲೇ ಅಡ್ಡಾಡುವಂತಿ ಬಾ.
ಯಾಕ ರೂಮ್ನ್ಯಾಗ ಕುಂತ್ ಕುಂತ್ ಒಂಥರ ಆಗ್ಬಿಟ್ಟೈತಿ. ಹಿಂಗ ಆದ್ರ ಮಾನಸಿಕ ಆಗ್ಬಿಡ್ತೈತ್ವಾ, ನಂಗ ಹುಚ್ಚ ಹಿಡಿತೈತಿ. ಹಂಗ ವಾಕಿಂಗ್ ಮಾಡ್ಕೊಂತ ಒಂದಿಟ್ಟು ಟಿವಿ ನೋಡ್ತೇನೆ.
ಬಾಪ. ಹ್ಞೂ ಕುಂದ್ರ, ಸಾಕಾತ ಅನಸ್ತಂದ್ರ ಇಲ್ಲೇ ಒಂದಿಟ್ಟು ಅಡ್ಡಾಡ.
ಅಷ್ಟ ಮಾಡ್ತೇನೆ ದೊಡವ. ಯವ್ವ, ನನಗ ಒಂಥರ ಕಾಡ್ನಾಗಿಂದ ನಾಡ್ನಾಗ ತಂದ್ ಬಿಟ್ಟಂಗ ಆತ್ ನೋಡು.
ಯಾಕೋಪ ಹಂಗ್ಯಾಕೆ ಮಾತಾಡ್ತಿ?
ಒಳ್ಳೆ ಕೂಡಾಕ್ಬಿಟ್ಟಿತ್ತು ನೋಡು ರೂಮ್ನ್ಯಾಗ. ಈಗ ಬಂದೆ ನೋಡು, ಒಂದಿಟ್ಟು ಹೊರಗೆ ಬೆಳಕದು ನೋಡಿದೆ, ಅಲ್ಲಿ ಕತ್ಲ್ದಾಗ ಕುಂತಂಗ ಆಗಿತ್ತು.
ಆತ್ಪ, ನಿಂಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಕುಂದ್ರು, ಸಾಕಾತಂದ್ರ ಇಲ್ಲೇ ಅಡ್ಡಾಗು, ಏನಾಗಂಗಿಲ್ಲ.
ಬೀಗ್ರ
ಯಾರ್ದು ಬಾಯ್ ಆದಂಗೆ ಆಕೈತಲ್ಪ.
ನೋಡ್ತಡೋ ಒಂದಿಟ್ಟು.
ಬೀಗ್ರ ಅಂತ ಕರೆಯಕತ್ತಾರ, ನಿಮ್ಮ ಪ್ರೀತಿಯವ್ರ ಅಪ್ಪದಾರ ಏನು ಸೀತಾರಪ್ಪದಾರ? ಬರ್ರಿ ಬೀಗ್ರ ಒಳಗ, ಆರಾಮದಿರಿ? ಅದು ಪ್ರೀತಿಯವ್ರ ಅಪ್ಪಾರಪ್ಪ.
ಓ ಹೌದನ್ನ, ಬರ್ರಿ ಬೀಗ್ರ ಒಳಗ, ಅಲ್ಯಾಕ್ ನಿಂತೀರಿ? ಹ್ಞೂನ್ರಿ ಬೀಗ್ರ, ನಮ್ ಪ್ರೀತಿ ಫೋನ್ ಮಾಡಿದಾಗ ನೀವು ಹಿಂಗ ಕಾಲ್ ಜಾರಿ ಬಿದ್ದಿರಿ ಅಂತ ಅಂದ್ಲ, ಅದಕ್ಕ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಕುಂದ್ರ ಬರ್ರಿ ಬೀಗ್ರ, ನಿಂತ ಮಾತಾಡಕತ್ತೀರಲ್ಲ. ಬರ್ರಿ, ನಾಷ್ಟ ಅದು ಮಾಡಿ ಬರ್ರಿ, ನಾ ಪ್ರೀತಿನ ಕರಿತೇನಂತ.
ಆರಾಮದಿರಿ ಅಮ್ಮಾರ ನೀವು?
ಹ್ಞೂನ್ಪ, ನಾನು ಆರಾಮದೆ ನೋಡ, ನೀನು ಆರಾಮದ್ಯಾ?
ನಾನು ಆರಾಮದೀನ್ರಿ.
ಕುಂದ್ರಪ್ಪ ಯಪ್ಪ.
ಬರ್ರಿ ಬೀಗ್ರ, ಕುಂದ್ರ ಬರ್ರಿ. ದೊಡವ, ಚಾ ನಾಷ್ಟ ತಂದು ಕೊಡಕ್ ಹೇಳವ್ರಗ.
ಹ್ಞೂನ್ಪ.
ತಡೀರಿ ಅಮ್ಮಾರ.
ಯಾಕಪ್ಪ?
ಆ, ಏನಿಲ್ರಿ, ನನ್ನ ಮಗಳು ಇಲ್ಲೇ ಹೆಂಗದಾಳಂತ್ರಿ.
ಅಂದ್ರೆ ಇಲ್ಲ ಕೆಲಸ ಹಚ್ಚಕತ್ತಿದೆಲ್ಲ ಅವ್ರ ಅಪ್ಪ ಫೋನ್ ಹಚ್ಚ ಹೇಳಾಳೆ ನಿಕ್ಕಿ, ಮತ್ತು ಅದಕ್ಕೆ ಏನಾರ ಬಂದಿದ್ದಾನೆ ಏನ ಏನಾಗಬೇಕಾಗಿತ್ತು? ಮತ್ತು ಗಂಡನ ಮನೆ ಅಂದಮೇಲೆ ಕೆಲಸ ಹಚ್ಚಿ ಹಚ್ಬೇಕಾಕೈತಿ, ಅದಕ್ಕೆ ಹಚ್ಚೇವಿ, ಅದ್ರಾಗ ಏನು ತಪ್ಪೈತಿ? ಇದ್ದಿದ್ದಂಗೆ ಹೇಳೋನು. ಹಾಂ ರೀ, ಆಕಿ ಚಲೋ ಅದಲ್ರಿ. ಯಾಕ್ರಿ? ಮತ್ತು ಖರನ ಹೇಳ್ತೇನೆ ನೋಡ್ರಿಪ್ಪ, ನಿಮ್ಮ ಮಗಳಿಗೆ ಏನೋ ಕೆಲಸ ಬರೋಂಗಿಲ್ಲಲ್ರಿ, ಅದ್ರ ಸಲುವಾಗಿ ನಾ ಬಂದಾಗಿಂದ ಒಂದಿಟ್ಟಕ್ಕೀಗ ಕೆಲಸ ಅದು ಹಚ್ಚಾತೇನ್ರಿ. ನಿಮ್ಗೇನಾರ ಬ್ಯಾಸರ ಆತೇನ್ರಿ?
ಏ ಇಲ್ರಿಪ್ಪ, ನೀವು ಕೆಲಸ ಹಚ್ಚಕತ್ತಿದ್ ಸುದ್ದಿ ನಂಗೇನ್ ಗೊತ್ತಿಲ್ಲ. ಆದ್ರ ಆಕಿ ನಂಗೆ ಇಲ್ಲಿ ಇರಾಕ ತ್ರಾಸ ಆಕತೈತ ಅಪ್ಪಾಜಿ, ಮನಿ ಬೇರೆ ಮಾಡ್ಕೊಡ್ರಿ ಅಂತ ಕೇಳಕತ್ತಿದ್ಲು.
ಹೌದ್ರಿ, ನೀವೇನಂದ್ರಿ? ಬೇರೆ ಮನೆ ಮಾಡ್ಕೊಡ್ತೀರ್ನ?
ಇಲ್ರಿಪ್ಪ, ನಾನ್ಯಾಕ್ ಮನಿ ಒಡೆ ಕೆಲಸ ಮಾಡ್ಲಿ? ನಮ್ ಪ್ರೀತಿ ಸಣ್ಣಕ್ಕಿದ್ದಾಗ್ರಿ ನಾನು ಕೆಲ್ಸದ ಸಲುವಾಗಿ ಫಾರಿನಿಗೆ ಹೋಗಿದ್ನಲ್ಲ, ತಿಂಗಳದಾಗ ಒಂದ್ ಎರಡ್ ಸರಿ ಹೋಗ್ ಬರ್ತಿದ್ದೆ. ಜಾಸ್ತಿ ಮನ್ಯಾಗೂ ಇರ್ತಿದ್ದಿಲ್ ಬಿಡ್ರಿ. ಈಕಿ ಇವ್ರಣ್ಣ ಮತ್ತ ನನ್ನ ಹೆಂಡತಿ ಮೂರ್ ಜನ ಸೇರಿ ಇರೋರು. ಹಂಗಾಗಿ ಅವ್ರು ಇಷ್ಟ್ರು ಅವ್ರ ಅವನ್ ಬುದ್ಧಿನ ಕಲ್ತ್ಬಿಟ್ರು. ನನ್ ಮಗ ಬದ್ಲಾಗ್ಯಾನ, ಆದ್ರ ಈಕಿ ಪ್ರೀತಿ ಒಂದೀಟು ಬದ್ಲಾಗ್ಲಿಲ್ಲ. ಅವ್ರ ಅವು ನಂಗ ಆಗ್ಬಿಟ್ಟಾಳ್ರಿ. ಹಂಗಾಗಿ ಮತ್ತ ಇಲ್ಲಿ ಹೊಂದ್ಕೊಂಡಾಳೋ ಇಲ್ಲೋ ಅಂತೇಳಿ ಡೌಟ್ ಬಂತು. ಆಕಿ ಕೇಳಿದೆ, ಹಿಂಗಿಂಗ ನನ್ಗಿಲ್ಲಿ ಬಾಳ್ ತ್ರಾಸ ಆತೈತೆ ಅಪ್ಪಾಜಿ, ನಾ ಇಲ್ಲಿ ಇರಾಕ್ ಒಲ್ಲೆ ಅನ್ನಕತ್ತಿದ್ಲ. ಅದಕ್ಕೆ ಏನಾತಂತ ಕೇಳ್ದೆ ರೀ.
ಏನಿಲ್ರಿ, ಪಾಪ ಅಂತ ಕೆಟ್ಟ ಹುಡುಗಿನೂ ಅಲ್ರಿ ಆಕಿ. ಏನೇನಾಗೈತೆ ಅಂತಂದು ಹೇಳಿ ನಿಮ್ಮ ಮುಂದೆ ಹೇಳೇ ಬಿಡ್ತೇನೆ ತಗೋರಿ, ಅದ್ರಾಗೇನು ಮುಚ್ಚು ಮರಿ.
ಇಷ್ಟೆಲ್ಲ ಆಗೈತೆ ನೋಡ್ರಿ.
ಏನ್ರಿ, ನನ್ನ ಹೆಂಡತಿನೂ ಇಲ್ಲೇ ಬಂದಾಳ್ರಿ?
ಹ್ಞೂ ರೀ, ಯಾಕೆ ನಿಮಗೆ ಗೊತ್ತಿಲ್ರಿ?
ಅಂದ್ರ ರೀ, ಆಕಿ ಅವ್ರ ಅಣ್ಣನ ಮನೆಗೆ ಹೋಗ್ತೇನೆ ಅಂದಿದ್ಲು. ಹಂಗಾಗಿ ನಾನು ಹೋಗೋಲ್ಲ ಯಾಕಂತ ಸುಮ್ಮನಿದ್ದೆ. ಈಕಿ ನಮ್ ಪ್ರೀತಿನೂ ಒಂದಿಟ್ಟು ಬಾಯ್ ಬಿಟ್ಟಿಲ್ಲ, ತಪ್ಪು ತಿಳ್ಕೊಬೇಡ್ರಿ.
ಇಲ್ರಿಪ್ಪ, ಹಂಗಾರೆ ನೀವು ತಾಯಿ ಮಗಳು ಏನು ನಡ್ಸಾರ ಅನ್ನೋದು ಅರ್ಥ ಆಗವಲ್ದಲ್ಲ. ನೀವು ಈ ದೇಶದಾಗಿಲ್ಲ ಬ್ಯಾರೆ ದೇಶಕ್ಕೆ ಹೋಗಿರಿ ಅಂತೇನ ಅನ್ನಕತ್ತಿದ್ರು.
ಹ್ಞೂನ್ರಿ, ಹೋಗಿದ್ ಖರೆ ರೀ. ನಿನ್ನೆ ರಾತ್ರಿನ ಬಂದೆ ರೀ ನಾನು. ಈಕಿ ಮನ್ಯಾಗ ಇರ್ಲಾರ್ದ ನೋಡಿ ಅವ್ರ ಅಣ್ಣನ ಮನ್ಯಾಗ ಏನಾರ ಇರ್ಬೇಕೇನ ಅನ್ಕೊಂಡೆ.
ಅಂದ್ರ ನಿಮ್ಮ ಹೆಂಡತಿ ಎಲ್ಲರ ಹೋದ್ರೆ ಹೇಳೋ ಹೋಗಿಲ್ಲೇನ್ರಿ ನಿಮ್ಗೆ?
ಏನ್ ಮಾಡೋದ್ರಿ, ನಿಮ್ಮ ಹತ್ರ ಯಾಕ ಸುಳ್ಳು ಹೇಳೋದ್ರಿ? ನನ್ನ ತಾಯಿ ಸಾಮಾನ್ ಇದ್ದಂಗ ಅದೀರಿ. ನಮ್ ತಂಗಿ ಅಂದ್ರ ಅದಾರಲ್ರಿ, ನನ್ ಸಲುವಾಗಿ ತವ್ರ ಮನಿಗ್ ಬರ್ತಿದ್ರು ರೀ. ನಮ್ಗೇನ್ ಅಪ್ಪಾವ ಇಲ್ ಬಿಡ್ರಿ, ನಾನ ಅಪ್ಪವ್ವ ಅನ್ಕೊಂಡು ಬರ್ತಿದ್ವು. ಏನ ಅವಾಗ ಇವಾಗ ಈಕಿನ್ ಮದ್ವೆ ಆದ್ಮೇಲೆ ಏನಾತು, ತೀರಾ ಚಿತ್ರ ಹಿಂಸೆ ಕೊಡಾಕತ್ಲರಿ. ಅಂದ್ರ ಇವು ಕೆಲ್ಸದವ್ರು ಬಂದಾಗ ಕೆಲಸ ಮಾಡ್ಸ್ಕೊಂತಿದ್ಲು, ಮತ್ ಇವ್ರು ಬಂದಾಗ ಅಂದ್ರ ನಮ್ ತಂಗಿ ಅಂದ್ರ ಬರ್ತಿದ್ರಲ್ರಿ, ಅವಾಗ ಕೆಲ್ಸದವ್ರಿಗೆ ಮುದ್ದಾಮ್ ರಜೆ ಕೊಟ್ಟು ಕಳ್ಸಕಿರಿ.
ಹೌದ್ರಿ, ಯಾಕ್ರಿ ಅವರ ಕೆಲಸ ಮಾಡ್ತಿದ್ರ?
ಏ ಅದೇ ಕೆಲಸ ಮಾಡ್ತಿದ್ರಿ, ನಮ್ ತಂಗಿ ಕೆಲಸ ಹಚ್ಚಿಸ್ತಿದ್ಲು ರೀ.
ಅಯ್ಯೋ ಎಂತಕದಲ್ರಿ?
ಹ್ಞೂನ್ರಿ, ಇದಕ್ಕ ಬ್ಯಾಸತ್ ನಮ್ ತಂಗಿಯರಿಗೆ ಒಂದ್ ದಿವ್ಸ ಹೇಳ್ದೆ ನಾ, ಹಂಗ ಅವ್ರ ಮನಿಗ ಹೋಗಿ ನೀವೇನು ಬ್ಯಾಸರ ಮಾಡ್ಕೋಬೇಡ್ರವ, ಅಣ್ಣದಾನ ಅಂತ ಹೇಳಿ ತವ್ರ ಮನಿಗ್ ಬರ್ತೀರಿ, ಆದ್ರ ನಿಮ್ ಅತ್ಕಿ ನಿಮ್ಗ ಕಾಟ ಕೊಡ್ತಾಳವ, ಬರಕ್ ಹೋಗ್ಬೇಡ್ರಿ ಅಂತ ಅಂದೆ ಅವ್ರಿಗ.
ಮುಖದ ಮೇಲೆ ಹಂಗೆ ಹೇಳಿದ್ರಿ?
ಏನ್ ಮಾಡೋದ್ರಿ ಮತ್ತೆ ಈಕಿನ್ ಕಾಟಕ್ ಪಾಪ ನಮ್ ತಂಗಿಯಂದ್ರ ಇಲ್ಲಿ ಬಂದು ಕೆಲಸ ಮಾಡ್ತಿದ್ವು ರೀ. ಅವ್ರು ಮನ್ಯಾಗ ಇದ್ದಂತವ್ರ ರೀ, ಆದ್ರ ನನ್ ಮುಖ ನೋಡ್ಕೊಂಡ್ ಅಷ್ಟ್ ಮಾಡ್ತಿದ್ವು. ಮತ್ತ ಹಂಗ ಅವ್ರ ಗಂಡನ ಮನ್ಯಾಗ ಅವ್ರಿಬ್ರು ಸುದ್ದಿ ಮೂಡ್ಸಿದ್ರು ಅಂದಿದ್ರ ಈಕಿನ್ ಹರ್ದ್ ಹರಿಪಲ್ಯನ ಮಾಡ್ತಿದ್ರು. ನನ್ ಸಲಾಗಿ ಸುಮ್ನೆ ಇರ್ತಿದ್ರ ರೀ. ಆದ್ರೂ ನಾನು ನಮ್ ತಂಗಿಯಂದ್ರಿಗೆ ಏನೇನ್ ಕೊಡ್ಬೇಕು ಎಲ್ಲಾ ಕೊಡ್ತಿದ್ದೆ. ಹಂಗ ಅವ್ರಿಗೆ ಹೋಗಿ ಬೆಟ್ಟಾಗಿ ಬರ್ತಿದ್ದೆ. ಈಕಿನ್ ಮಾತೇನ್ ಕೇಳ್ತಿದ್ದಿಲ್ ಬಿಡ್ರಿ ಆ ವಿಷಯದಾಗ. ಯಾಕೆ ಸುಮ್ಮನೆ ತವ್ರ ಮನೆಗ್ ಬಂದ್ ಅವು ತ್ರಾಸ ಅನ್ಭವಿಸ್ಬೇಕಂತಂದ್ ಹೇಳಿ ಅವ್ರಿಗೇನ್ ಬರಾಕ್ ಕೊಡ್ತಿದ್ದಿಲ್ಲ. ಹಂಗ ಹಬ್ಬ ಹುಣ್ಣಿಮೆ ಏನಾರ ಇತ್ತಂದ್ರ ಹಿಂಗ್ ಮುಂಜಾನ್ ಬಂದ್ ಸಂಜೆಗ್ ಹೋಗ್ತಿದ್ರು. ಈಕಿನ್ ಕಾಟ ಬಾಳ ಆಗಾಕತ್ತಿತ್ತು. ಹಂಗ ಪ್ರೀತಿದು ಮದ್ವೆ ಆತಲ್ರಿ. ಆ ತಿನ್ನ ಒಂದ ಗೂಗಿ ಹಂಗ ಮನ್ಯಾಗ ಇರ್ತೈತಿ ಅಂತ ಅನ್ಕೊಂಡಿದ್ದೆ. ಅವ್ರ ಅಣ್ಣನ ಮನೆಗದು ಹೋಗಿ ಬಂದು ಮಾಡ್ತಿದ್ಲು.
ಅಲ್ಲರ ಚೊಲೋತ್ನಾಗ ಅದಾಳ ಇಲ್ರಿ?
ಅಲ್ಲರ ಏನ್ರಿ, ಅವ್ರ ಮನ್ಯಾಗ ಅಣ್ಣ ಅಣ್ಣನ ಹೆಂಡತಿ ನಡುವ ಕಡ್ಡಿ ಅಲ್ಲಾಡ್ಸ್ ಬರ್ತಾವ. ಒಟ್ಟ ಯಾರು ಚಲೋನ ಇರ್ಬಾರ್ದಕ್ಕೀಗ ಹಂಗದಾಳ ನೋಡ್ರಿ.
ಅಲ್ರಿ ಬೀಗ್ರ, ಇದೆಲ್ಲ ಗೊತ್ತಿದ್ದು ನೀವು ಯಾಕೆ ಸಹಿಸ್ಕೊಂಡ್ರಿ?
ಏನ್ ಮಾಡೋದ್ರಿ, ಮನೆತನದ ಮರ್ಯಾದೆ ಸಲುವಾಗಿ ಬಾಳ್ ಮುಚ್ಕೊಂಡ್ ಸುಮ್ಮನದೇನ್. ನಮ್ ಪ್ರೀತಿನಾರ ಮದ್ವೆ ಆದ್ಮೇಲೆ ಬದ್ಲಾಗ್ತಾಳ ಅಂತ ಹೇಳಿ ಹುಡುಕಿನ ನಿಮ್ ಮನಿಗ್ ಕೊಟ್ಟಿದ್ರಿ. ಯಾಕಂದ್ರ ಬಾಳ ದುಡ್ಡಿರೋರ್ ಮನಿಗ್ ಕೊಟ್ರ ಇನ್ನೂ ಸೊಕ್ಕ ಬರ್ತೈತಿ ಅಂತಂದ್ ಹೇಳಿ ಅದಕ್ಕ ನಿಮ್ ಮನಿಗ್ ಮದ್ವೆ ಮಾಡ್ಕೊಟ್ಟೆ. ಇಲ್ಲಿ ಬಂದು ಏನ್ ಬದ್ಲಾಗಿಲ್ಲ ತಗೋರಿಕಿ.
ಅಲ್ಪ ಯಪ್ಪ, ನೀನು ಆಕಿನ ಬದ್ಲಾಗ್ಲಿ ಅಂತ ಹೇಳಿ ಮನಿ ಮದ್ವಿ ಮಾಡ್ಕೊಟ್ಟಿ ಖರೆ, ಆದ್ರ ತಿಂಗಳ ತಿಂಗಳ ರೊಕ್ಕ ಕೊಡಾಕತ್ತಿಪ್ಪ, ಮತ್ತೆ ಕೈಯಾಗ ರೊಕ್ಕ ಆಡಕತ್ರ ಹಂಗ ಮಾಡ್ದ ಇರ್ತಾರನ?
ಏನ್ ಮಾಡೋದ್ರಿ, ಮಗಳನ್ನೋ ವ್ಯಾಮೋಹ ಕೊಡ್ತಿದ್ದೆ.
ಈಗ ಅದೆಲ್ಲ ಹೋಗ್ಲಿ ಬಿಡ್ರಿ, ಮುಂದೆ ಏನು ಮಾಡ್ಬೇಕಂತ ಮಾಡೀರಿ?
ಏನಿಲ್ರಿ, ತಾಯಿ ಮಗಳಗ ಬುದ್ಧಿ ಕಲ್ಸೋ ಜವಾಬ್ದಾರಿ ನಿಮ್ದೈತಿ, ನೀವು ಬುದ್ಧಿ ಕಲಿಸ್ರಿ.
ಹಂಗ ಮಗಳಿಗೇನ ಬುದ್ಧಿ ಕಲಿಸ್ಬೋದು, ಯಾಕಂದ್ರ ಮಗಳು ಈ ಮನಿ ಸೊಸೆ ಅದಾಳ, ಕಲಿಸ್ಬೋದು. ನಿನ್ನ ಹೆಂಡತಿ ಪಾಪ ಇಲ್ಲಿ ಬೀಗ್ರಾಕಳ, ಹಂಗ ಸರಿ ಕಾಣೋದಿಲ್ಪ.
ಹಂಗೇನಿಲ್ರಿ ಅವರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಅಕ್ಕಿನ ನೀವು ಒಂದ್ ದಾರಿಗೆ ತರ್ಬೇಕು. ಆಕಿ ಒಂದ್ ದಾರಿಗೆ ಬಂದ್ಲಂದ್ರ ನಮ್ಮ ಮನಿಗೂ ನಾನು ನಮ್ ತಂಗ್ಯಂದ್ರನ್ನ ಕರ್ಸ್ಬೋದು ಅನ್ನೋದು ಒಂದ್ ಆಸೆ ಅಷ್ಟೇ ರೀ. ನೀವು ಏನಾರ ಮಾಡ್ರಿ, ಒಟ್ಟ ಆಕಿಗ ಕೆಲಸ ಅದು ಕಲಿಸ್ಕೊಡ್ರಿ.
ಹೌದಪ್ಪ.
ಹ್ಞೂನ್ರಿ ಅವರ, ದಯವಿಟ್ಟು ಕೆಲಸ ಅದು ಕಲ್ಸ್ಕೊಡ್ರಿ. ಅಂದ್ರ ಆಕಿ ಒಂದು ಒಳ್ಳೆ ಗೃಹಿಣಿ ಆದ್ಲಂದ್ರ ಅಷ್ಟ ಸಾಕ್ರಿ. ಇಷ್ಟ ದಿವ್ಸ ಅಂತೂ ಏನೂ ಆಗ್ಲಿಲ್ಲ, ಈ ಕಡೆ ನನ್ ಮಗ ಸೊಸಿ ಕಡೆನೂ ಇರಕ್ಕಾಗ್ವಲ್ದು, ನಮ್ ತಂಗಿ ಅವ್ರ ತವ್ರ ಮನಿಗೂ ಬರಕ್ಕಾಗ್ವಲ್ದು.
ನಿನ್ನ ಮಗ ಸೊಸೆ ಎಲ್ಲದಾರಪ್ಪ?
ಅವರು ಮೊದ್ಲು ನಮ್ ಜೋಡಿನೇ ಇದ್ರಿ. ಈಕಿನ ಕಾಟಕ್ಕೆ ಬ್ಯಾಸತ್ ನನ್ ಮಗ ಫಾರಿನ್ ಕರ್ಕೊಂಡು ಹೋಗ್ಬಿಟ್ಟ.
ಓ, ಇಷ್ಟೆಲ್ಲ ಹಕೀಕತ್ ಐತೇನ್ಪ ನಿಮ್ಮ ಮನ್ಯಾಗ?
ನೋಡ್ರಿ ಅವರ, ಏನೋ ನೀವು ಒಂದ್ ಸ್ವಲ್ಪ ಮನಸ್ ಮಾಡಿದ್ರ ನಮ್ಮ ಮನಿನೂ ಸರಿ ಮಾಡ್ಬೋದು.
ಇರ್ಲಪ್ಪ, ನೀನು ಇಷ್ಟು ನನಗೆ ಹೇಳಿದಿ ಅಂತ ಅಂದ್ರ ನಿನ್ನ ಹೆಂಡತಿಗೂ ಬುದ್ಧಿ ಕಲಿಸ್ತೇನೆ, ತಲೆ ಕೆಡ್ಸ್ಕೊಬೇಡ. ಆಕೆ ಮನೆ ಕೆಲಸ ಮಾಡೋಂಗ್ ಮಾಡ್ತೇನೆ. ಇನ್ನು ತಾಯಿ ಮಗಳಿಗೆ ಡ್ರಿಲ್ಲಿಂಗ್ ಚಾಲು. ಆದ್ರೆ ಇದಕ್ಕೆ ನಿನ್ನ ಹೆಂಡತಿ ಕೇಳ್ಬೇಕಲ್ಪ.
ಅಯ್ಯೋ, ಕೇಳ್ದೆ ಇನ್ನೇನ್ ಮಾಡ್ತಾಳ್ರಿ?
ಅಯ್ಯೋ, ಕೆಲಸ ಹಚ್ಚಿದ ಕೂಡಲೇ ಮನೆಗೆ ಓಡ್ ಬರ್ತಾಳ ಪಾಯ್ ಪಾಕಿ.
ಸುಮ್ನಿರ್ರಿ, ಈಗ ಕೀಲೆ ಬರ್ತಾಳ. ನನ್ನ ನೋಡಕ್ಕೀಗ ಆಶ್ಚರ್ಯ ಆಕೈತಿ. ಹೇಳ್ದ ಕೇಳ್ದ ಬಂದಿದಿ, ಇನ್ಮೇಲೆ ನಮ್ಮ ಮನಿ ಬರ್ಬಾರ್ದು ನೀನು ಅಂತ ಹೇಳಿ ನಮ್ಮ ಮನಿ ಬಾಗ್ಲು ಬಂದಾಗೈತೆ ಅಂತ ಹೇಳ್ಬಿಡ್ತೇನೆ. ಆವಾಗ ಜಕ್ಕಸ್ತಾ ಇಲ್ಲೇ ಇರ್ತಾಳ.
ಅವ್ರ ಅಣ್ಣನ ಮನೆಗೆ ಹೋಗ್ತೇನಂತಾಳಪ್ಪ.
ಹಂಗೇನ್ ಆಗೋದಿಲ್ರಿ. ಅವ್ರ ಅಣ್ಣನ ಮನಿ ಆದ್ರೂ ಆಕಿ ಒಂದ ದಿವ್ಸ ಹೊಕ್ಕಳ, ಮತ್ ಮಾರ ದಿವ್ಸಕ್ಕೆ ವಾಪಸ್ ಬರ್ತಾಳ. ಯಾರು ಇಟ್ಕೊಳ್ಳೋದಿಲ್ಲ ಆಕಿನ. ನಾನ್ ಅಂದಲ್ಲೇ ಸಹಿಸ್ಕೊಂಡ್ ಹೊಂಟೇನಿ.
ಹೌದೇನ್ಪ? ಆ ತಗೊಂಗಾರ, ನೀ ಹೇಳ್ದಂಗೆ ಆಗ್ಲಿ, ಇಬ್ರಿಗೂ ಕಲಿಸ್ತೇನೆ.
ಒಂದ ಮಾತ್ರಿ ಅವರ, ನಾವಿಷ್ಟು ನಡು ನಡೆದಿದ್ದು ಅವ್ರಿಗೇನ್ ಗೊತ್ತಾಗೋದ್ ಬ್ಯಾಡ್ರಿ. ಎಲ್ಲಾರ ಎದುರಿಗೂ ಚಂದಾಗ್ ಮಾತಾಡ್ದಂಗ್ ಮಾಡ್ತೇನ್ರಿ. ಆಮೇಲೆ ಹಗುರ್ ಕಾಕಿಗೆ ಏನ್ ಮಾಡ್ತೇನಿ, ಸೈಡಿಗೆ ಕರ್ಕೊಂಡು ಹೋಗಿ ಎದಕ್ ನನಗೆ ಹೇಳಾರ್ದಂಗ್ ಬಂದಿ ಅಂತಂದೇಳಿ ಜಗಳ ಮಾಡಿ ಇಲ್ಲೇ ಇರು ನೀ, ಇನ್ಮೇಲೆ ಬರ್ಬೇಡ ಅಂತ ಹೇಳ್ಬಿಡ್ತೇನ್ರಿ. ಆವಾಗ ಆಕಿ ಇಲ್ಲೇ ಇರ್ತಾಳಲ್ರಿ.
ಹ್ಮ್, ಇಲ್ಲೇ ಇದ್ರು ಕೆಲಸ ಹಚ್ಚೋದು ಕಷ್ಟ ಆಕೇತಪ್ಪ.
ಮತ್ತ ಹಂಗ ಎಲ್ಲಾರ ಎದುರಿಗೂ ಬೈದ್ ಬಿಡ್ಲೇನ್ರಿ?
ಹ್ಞೂ, ಎಲ್ಲಾರೆದ್ರಿಗ ಬೈಯೋದು ಹಂಗೆ ಮಾಡಿದ್ರೆ ಇಲ್ಲೇ ಇರ್ತಾಳ ಅನಿಸ್ತೈತಿ. ಆಮೇಲೆ ಆಕಿ ನಾವು ಹೇಳ್ದಂಗೆ ಕೇಳ್ಬೋದೇನ್ಪ. ನೀ ಯಾರಿಗೂ ಗೊತ್ತಾಗ್ಲಾರ್ದಂಗ ಒಬ್ಬೇಕೀಗ ಬೈದಂತ ಇಟ್ಕೋ, ಆವಾಗ ಆಕಿ ನಮ್ಗೇನು ಗೊತ್ತಿಲ್ಲ ಬಿಡು ಅಂಥೇಳಿ ನಾವು ಹೇಳಿದ್ದೇನು ಕೇಳೋಲ್ಲ. ಅದ ನೀ ಏನಾರ ಎಲ್ಲಾರ ಮುಂದೆ ಹಂಗೆ ಹೇಳಿದೆ ಅಂದ್ರೆ ಅಂದ್ರೆ ನಮ್ಮ ಮನೆಗೆ ಬರಬೇಡ ಅಂತೇಳಿ ಬೈದು ಹೋದೆ ಅಂದ್ರೆ, ಸ್ವಲ್ಪ ಸಿಟ್ಟದು ಮಾಡಿದೆ ಅಂದ್ರೆ, ಆವಾಗ ನಾನು ಈ ಮನ್ಯಾಗ ಇರ್ಬೇಕಂದ್ರೆ ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತೇನೆ.
ಆ, ಇದು ಸರಿ ಐತ್ ನೋಡ್ರಿ ಅವರ.
ಆತ್ಪ, ನಾ ಈಗ ಅವ್ರನ್ನೆಲ್ಲಾರನ್ನೂ ಕರಿತೇನಂತ. ಚಾ ನಾಷ್ಟ ಅದು ಮಾಡು, ಆಮೇಲೆ ನಮ್ಮ ಪ್ಲಾನ್ ಪ್ರಕಾರ ಏನು ಮಾಡ್ಬೇಕು ನೋಡು, ನಿನಗೆ ಬಿಟ್ಟಿದ್ದು.
ಹ್ಞೂನ್ರಿ.
ಅವ್ವ ಪ್ರೀತಿ, ನಿಮ್ಮ ಅಪ್ಪರ್ ಬಂದಾರವ. ಬರ್ತಾ ತಡ್ರಿ ಬೀಗ್ರ, ಕರ್ದೇನಿ. ಅಪ್ಪಾಜಿ ಆರಾಮದಿರಿ?
ಹ್ಞೂ, ನಾನು ಆರಾಮದೇನಿ, ನೀನು?
ನಾನು ಆರಾಮದೇನ ಅಪ್ಪಾಜಿ.
ಹ್ಮ್, ನಿಮ್ಮ ಮಮ್ಮಿ ಬಂದಾಳಂತ?
ಹ್ಞೂ ಅಪ್ಪಾಜಿ, ಯಾಕ ನಿಮಗೆ ಗೊತ್ತಿಲ್ಲ?
ಇಲ್ಲ, ನನಗೇನ್ ಹೇಳಿಲ್ಲಕಿ.
ನಮಸ್ಕಾರ ಸ್ನೇಹಿತರೆ, ರಾಜಾ ಸಾಬ್ ರಾಜು ಅನ್ನೋರ್ರಿ, ಅವ್ರ ಅಂಕಲ್ ಆಂಟಿದ್ ವೆಡ್ಡಿಂಗ್ ಆನಿವರ್ಸರಿ ಐತಂತ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ್ರಿ. Wish you happy anniversary uncle aunty. Hi R V. Prema ಕೊಪ್ಪದನ್ನೋರು ನರ್ಗುಂದಿಂದ comment ಹಾಕ್ಯಾರ್ರಿ. ಅವ್ರ ತಂಗಿದ ಈಗ ಹೊಸದಾಗಿ ಮದುವೆ ಆಗೈತಂತ್ರಿ, ಅವ್ರಿಗೆ ವಿಶ್ ಮಾಡಕ್ಕೆ ಕೇಳ್ಕೊಂಡಾರ್ರಿ. Hi Sushmita, hi Nagaraj sir, happy married life. Lakshmi ಅನ್ನೋರು ಅವ್ರ ಬ್ರದರ್ ರಾಹುಲ್ ಅವ್ರದ್ದು ಬರ್ತಡೇ ಅಂತ್ರಿ, ವಿಶ್ ಮಾಡಕ್ಕೆ ಕೇಳ್ಕೊಂಡಾರ್ರಿ. ಹುಟ್ಟು ಹಬ್ಬದ ಶುಭಾಶಯಗಳು Rahul. Hi we are K Kammar ಅವರೇ. ನೇತ್ರ ಅನ್ನೋರು ಅವ್ರ ಮಗಳಿಗೆ ಹಾಯ್ ಹೇಳಕ್ ಹೇಳಾರ್ರಿ. ಹಾಯ್ ಸನ್ನಿಧಿ ಪುಟ್ಟ. ನೇತ್ರ ಅವರೇ, ನಿಮಗೂ ನನ್ನ ಕಡೆಯಿಂದ ಹಾಯ್ ರೀ. ಕಾವ್ಯ ಅವರು ಚರುಣ್ಯಾಗ ಹಾಯ್ ಹೇಳ್ರಿ ಅಂತ ಕೇಳ್ಕೊಂಡಾರ್ರಿ. ಹಾಯ್ ಚರುಣ್ಯ. ಹಾಯ್ ಜ್ಯೋತಿ. ಯಾರ ನಾನು ವಿಡಿಯೋ ಮಾಡೋ ತನಕ ಕಮೆಂಟ್ ಹಾಕಿದ್ರೆ ಅವ್ರಿಗೆಲ್ಲರಿಗೂ ನಾ ಇವಾಗ ವಿಶ್ ಮಾಡಿದ್ದೆ ರೀ. ಮತ್ತೆ ಯಾರ್ದಾರ ಮಿಸ್ ಆಗಿತ್ತು ಅಂದ್ರೆ ಮುಂದಿನ ವಿಡಿಯೋ ಒಳಗೆ ಹೇಳ್ತೇನಂತ್ರಿ, ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಎಪಿಸೋಡ್ ಇಲ್ಲಿಗ ಮುಗೀತ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.